ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಇದು ಶಿವರಾತ್ರಿ log. ಅವತ್ತು ಬಂದು ಸಮಾಜ ವಿಜ್ಞಾನ ಓದಿದೆ, ಸಮ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ದು. ಸಮಾಜ ವಿಜ್ಞಾನದಾಗ ಭಾರತೀಯ ವೈಚಾರಿಕತೆ ಹಾಗೂ ಭಕ್ತಿ ಪಂಥ ಅಂತ ಅದರೊಳಗೆ <clears throat> ಓದಿದೆ. ಅದರೊಳಗೆ ಬರೋದು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು. ಮತ್ತು ಇದ್ರೊಳಗೆ ಕಂಪಲ್ಸರಿಯಾಗಿ ಹೋದ ವರ್ಷನೂ ಒಂದು ಕ್ವಶನ್ ಬಂದಿತ್ತು, ಅದಕ್ಕಿಂತ ಮೊದಲನೇ ವರ್ಷವೂ ಒಂದು ಕ್ವಶನ್ನು ಬಂದೇ ಬಂದಿತ್ತು. ಮತ್ತು ಇನ್ನೊಂದು ಈ ಲೆಸನ್ನಲ್ಲಿ ಕಂಪಲ್ಸರಿ ಎರಡು ಕ್ವಶನ್ ಅಂತೂ ಬಂದೇ ಬಂದಿರ್ತಾವೆ ಸಮಾಜ ವಿಜ್ಞಾನದಾಗ. ಒನ್ ಟೈಮ್ ಈ ಲೆಸನ್ನ ಜಾಸ್ತಿನೇ ಓದ್ಬೇಕಂತ ಹೇಳಿ ಅನ್ಕೋತೀನಿ, ಯಾಕಂದ್ರೆ ದೊಡ್ಡ ಲೆಸನ್ ಐತಿದು. ಇನ್ನೊಂದು ಶಿವರಾತ್ರಿ log ಅಂತ ಹೇಳಿದೆ. ಅವತ್ತು ಫುಲ್ಲು ಸ್ವಲ್ಪ ಓದೋಕೆ ಟೈಮು ಸಿಕ್ಕಂಗಾಯಿತು, ಯಾಕಂದ್ರೆ ಅಡುಗೆ ಮಾಡೋದೇನೂ ಇದ್ದಿದ್ದಿಲ್ಲಲ್ಲ. ನಮಗೊಂದು ರೀತಿ ಮನ್ಯಾಗಿರೋ ಹೆಣ್ಮಕ್ಳಿಗೆ ಅವತ್ತೇ ಒಂದಿನ ರೆಸ್ಟ್ ಅಂತ ಅನ್ಕೋಬೋದು. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದರು, ಎರಡು ಮಕ್ಳಿಗೆ ಅಷ್ಟು ತಿಂಡಿ ಮಾಡಿಟ್ಟು ನಂದು ಉಪವಾಸ ಇತ್ತು. ಜಾಸ್ತಿ ಓದೋಕ್ಕಂತಲೇ ಟೈಮು ಸಿಕ್ತು. ಹಾಗಾಗಿ ಅವತ್ತು ಒಂದು ಸ್ವಲ್ಪ ಜಾಸ್ತಿ ಓದಿದೆ. ಅದರ ವೀಡಿಯೋನೆಲ್ಲ ಫೋನ್ ಕೊಡಬೇಕಿತ್ತು ಅವರಿಗೆ, ಹಾಗಾಗಿ ಅವ್ರು ಫೋನ್ ನೋಡ್ತಾಯಿದ್ರು, ನಾನು ಓದಿದೆ. ನಂಗೆ ವೀಡಿಯೋ ಮಾಡ್ಕೊಳಕ್ಕಂತ ಆಗಲಿಲ್ಲ. ಆಮೇಲೆ ಇನ್ನು ಟಿ ವಿಲಿ ನೋಡಿಕೊಂಡು ದೊಡ್ಡವನು ಬಂದು ಈಶ್ವರನ ಮಾಡಿಕೊಡು ಅಂತ ಅಂದ. ಹಾಗಾಗಿ ಐಸಿಂದ ಈಶ್ವರನ ಮಾಡಿದೆ. ಇಬ್ಬರಿಗೂ ಒಂದು ದೊಡ್ಡವನಿಗೆ ಸ್ವಲ್ಪ ದೊಡ್ಡ ಈಶ್ವರ, ಚಿಕ್ಕವನಿಗೆ ಚಿಕ್ಕ ಈಶ್ವರ ಅಂತೇಳಿ ಆ ವಿಡಿಯೋನ ನಾನು ಇದ್ರಾಗ ಶೇರ್ ಮಾಡೀನಿ. ಹೆಂಗಂದ್ರೆ ಅವರಿಬ್ಬರು ಹೆಂಗೆ ಪೂಜೆ ಮಾಡ್ಯಾರ ಏನು ಅಂಥೇಳಿ ಮಾಡೀನಿ ನೋಡಿರಿ. ಯಾಕಂದ್ರೆ ಸಮಾಜದ ಸೆಕೆಂಡ್ ಪೇಪರ್ಗೆ ಸಿಕ್ಸ್ಟಿ ಕ್ವಶನ್ಸ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನ ಸಮಾಜಕ್ಕೆ ಒತ್ತು ಕೊಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಸಮಾಜನೇ ಓದಾತೀನಿ. ಆಮೇಲೆ ಇನ್ನೊಂದು ಸಮಾಜ ಮತ್ತು ಇ ವಿ ಎಸ್ ಇವು ಎರಡು ಚಾಪ್ಟರ್ನ ಸ್ವಲ್ಪ ಜಾಸ್ತಿ ಓದಬೇಕಾಗತ್ತೆ. ಯಾಕಂದ್ರೆ ಫಸ್ಟ್ ಪೇಪರಲ್ಲೂ ಇ ವಿ ಎಸ್ ಐತಿ, ಸೆಕೆಂಡ್ ಪೇಪರಲ್ಲೂ ಇ ವಿ ಎಸ್ ಐತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಇ ವಿ ಎಸ್ಸು ಮತ್ತು ಸೋಷಿಯಲ್ನ ಓದ್ಕೊಳ್ರಿ.
ಓಂ ನಮಃ ಶಿವಾಯ. ಓಂ ನಮಃ
ತಮ್ಮಂದಕ್ಕೆ ಇಷ್ಟ ಚಪ್ಪ.
ಆ ತಮ್ಮಂದು ಇದು ಹೂ ಸೀದಾ ಇಡು, ಮೇಲಿದ್ ಮೇಲಿದ್. ಹ್ಞೂ ನಿಂದ್ರ ಅವ ಬೆಳಗಿನ ನೀನು ಬೆಳಗು. ಇವನ್ ಸ್ವಲ್ಪ ಮುಂದೆ ಸರ್ ಕೂತ್ಕೊ.
ಓಂ ನಮಃ ಶಿವಾಯ ಅನ್ನು.
ಹ್ಞೂ ಕೊಡ ಅವಂಗ. ಹ್ಞೂ ಹ್ಞೂ ಮುಟ್ಬಾರ್ದು, ಸುಡುತ್ತೆ. ಹ್ಞೂ ಬಿಡು ಬಿಡು, ಸಾಕೀಗ ಅಷ್ಟೇ. ಹಾಂ, ಆ ನೈವೇದ್ಯ ತೊಗೊಂಡು ಹಿಂಗೆ ಹಿಂಗೆ ಮಾಡ್ಚಂತ, ಹಿಂಗೆ ಹಿಂಗೆ. ನಾನು ಬಾಯಲ್ಲಿ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ
ಹ್ಞೂ ಇಡು. ನಮಸ್ಕಾರ ಮಾಡ್ರಿ ಇಬ್ರು. ನಮಸ್ಕಾರ ಮಾಡಿ ಚಿರಂತ್. ಜೇಜಿ ಮಾಡಿ, ಜೇಜಿ ಜೇಜಿ ಮಾಡು. ಎರಡು ಕೈಯಿಂದ ಮಾಡಬೇಕು. ನೋಡಿ ತಮ್ಮ ಎಷ್ಟು ಚಂದ ಮಾಡ್ತಾನ. ಹ್ಞೂ ಓಂ ನಮಃ ಶಿವಾಯ್, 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 ಓಂ ನಮಃ ಶಿವಾಯ್.
ಓಂ ನಮಃ ಶಿವಾಯ. ಓಂ ನಮಃ ಪದ ಓಂ.